ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭಾಗ ಒಂದರಲ್ಲಿ ನಾನು ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ ನಲ್ಲಿ ಏನ್ ಮಾಡಿದೀನಿ, ಇಲ್ಲಿ ಮೊದಲನೇ ಪಾಠ ಆಗಿರ್ತಕ್ಕಂತಹ ಆಧಾರಗಳ ಬಗ್ಗೆ ನಾನು ಅಭ್ಯಾಸ ನಾನು ಆಲ್ರೆಡಿ ಮಾಡಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ವಿಡಿಯೋ ನೋಡ್ಬೋದು. ಅದೇ ತೆರನಾಗಿ ಈ ಒಂದು ಕ್ಲಾಸ್ನೊಳಗ ಅಧ್ಯಾಯ ಎರಡು ಭರತವರ್ಷ, ಭರತ ವರ್ಷದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಅಭ್ಯಾಸಗಳ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಹಾಗೆ ಈ ಒಂದು ವಿಡಿಯೋ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಹೋದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಾನು ಕನ್ನಡದ ಬಗ್ಗೆ ಮತ್ತು ಇಂಗ್ಲಿಷ್ ಬಗ್ಗೆ ಎಂಟನೇ ತರಗತಿ ಸಂಬಂಧಪಟ್ಟಿದ ಪ್ರಶ್ನೋತ್ತರಗಳು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು. ಹಾಗೆ ಇಲ್ಲಿ ಮೊದಲು ಅಭ್ಯಾಸದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಭ್ಯಾಸಗಳು ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತಿದೆ. ಹಾಗೆ ನೋಡ್ತಾ ಹೋಗೋಣ. ಇಲ್ಲಿ ನೋಟ್ಸ್ ಬರೆಯುವಾಗ ಅಧ್ಯಾಯ ಎರಡು ಅಂತಕ್ಕಂಥದ್ದು ಬರ್ರಿ. ದಪ್ಪನೆ ಶೀರ್ಷಿಕೆ, ದಪ್ಪನೆ ಅಕ್ಷರದಲ್ಲಿ ಭರತವರ್ಷ ಅಂತಕ್ಕಂಥದ್ದು ಪಾಠದ ಹೆಸರು ಬರ್ರಿ. ಯಾವ ಒಂದು ದಿನಾಂಕ ಬರಿತಾ ಇರ್ತೀರ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ. ಈ ಪಾಠ ಯಾವತ್ತು ಬರ್ತೀರಾ ಅದೇ ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ. ಓಕೆ, ರೈಟ್. ಮೊದಲನೇ ರೋಮನಕ್ಕೆ ನೋಡಿ, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತಿದೆ. ಮೊದಲು ನೋಡಿ, ಭಾರತವು ಒಂದು ಡ್ಯಾಶ್ ದ್ವೀಪವಾಗಿದೆ. ಎಂತ ದ್ವೀಪ ಅಂತ ಕರಿತೇವೆ ಇದಕ್ಕಂದ್ರೆ ಪರ್ಯಾಯ ದ್ವೀಪ. ಪರ್ಯಾಯ ಪರ್ಯಾಯ ದ್ವೀಪ. ಪರ್ಯಾಯ ದ್ವೀಪ ಅಂದ್ರೆ ಏನ? ಇದು ಒಂದು ಕಡೆ ಭೂಮಿ ಇದ್ದು ಮೂರು ಕಡೆ ಸಮುದ್ರ ಇದ್ದಾಗ ಅಥವಾ ನೀರಿದ್ದಾಗ ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಪರ್ಯಾಯ ದ್ವೀಪ ಅಂತ ಕರಿತೇವೆ. ಓಕೆನಾ? ಆ ಅಂತ ಎರಡನೇ ನೋಡಿ, ಬೂದಿಯ ಕುರುಹುಗಳು ಡ್ಯಾಶ್ ಗವಿಯಲ್ಲಿ ದೊರೆತಿವೆ. ಎಲ್ಲಿ ದೊರೆತಿವೆ ಅಂದ್ರೆ ಕರ್ನೂಲು, ಕರ್ನೂಲ್ ಅಂತಕ್ಕಂಥದ್ದು. ಓಕೆ, ಆ ನಂತರ ಮೂರನೇ ನೋಡಿ, ಮಧ್ಯಶಿಲಾಯುಗದ ಪರಿಕರಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ ನೋಡಿದಾಗ ಸೂಕ್ಷ್ಮ ಸೂಕ್ಷ್ಮ ಶಿಲಾ ಪರಿಕರಗಳು. ಓಕೆ, ಆ ಅಂತ ನೋಡಿ. ಎರಡನೇ ರೋಮನಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಿದೆ. ಇದು ನೋಡ್ತಾ ಹೋಗೋಣ ಈಗ. ಎರಡನೇ ರೋಮನಕ್ಕೆ ನೋಡಿ, ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಿದೆ. ನಾಲ್ಕನೇದು, ಭಾರತದ ಭೂ ಮೇಲ್ಮೈ ರಚನೆಯನ್ನು ಸ್ಥೂಲವಾಗಿ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಉತ್ತರ ನೋಡಿ, ಭಾರತ ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿರುವ ವಿಶಾಲ ಪ್ರದೇಶ ಹೊಂದಿರುವ ಒಂದು ಉಪಖಂಡ. ಮೂರು ಕಡೆ ನೀರಿನಿಂದಲೂ ಮತ್ತು ಒಂದು ಕಡೆ ಭೂಭಾಗದಿಂದಲೂ ಆವೃತವಾಗಿರುವುದರಿಂದ ಇದೊಂದು ಪರ್ಯಾಯ ದ್ವೀಪವಾಗಿದೆ ಅಂತಕ್ಕಂಥದ್ದು. ಓಕೆ, ಆ ನಂತರ ಐದನೇ ನೋಡಿ, ಭಾರತದ ಮೇಲೆ ದಾಳಿಗಳು ಯಾವ ಕಣಿವೆಗಳ ಮೂಲಕ ಸಂಭವಿಸಿವೆ ಅಂತ ನೋಡಿದಾಗ ಉತ್ತರ, ಭಾರತದ ಮೇಲೆ ದಾಳಿಗಳು ಬೊಲಾನ್ ಮತ್ತು ಖೈಬರ್ ಕಣಿವೆ ಮಾರ್ಗಗಳ ಮೂಲಕ ಸಂಭವಿಸಿವೆ ಅಂತಕ್ಕಂಥದ್ದು. ಓಕೆ, ಆರನೇ ನೋಡಿ, ಪ್ರಾಗೈತಿಹಾಸಿಕ ಕಾಲ ಎಂದ್ರೇನು ಅಂತ ನೋಡಿದಾಗ ಉತ್ತರ, ಮಾನವರು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮುಂಚಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಏಳನೇ ನೋಡಿ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆಯು ಹೇಗೆ ಪ್ರಾರಂಭವಾಯಿತು ಅಂತ ನೋಡಿದಾಗ ಉತ್ತರ, ಸುಮಾರು ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಜಗತ್ತಿನ ಪರಿಸರದಲ್ಲಿ ಬದಲಾವಣೆಯು ಬಂದಿತು. ನೆಕ್ಸ್ಟ್ ಪಾಯಿಂಟ್ ವೈಸ್ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಭೂಮಂಡಲದ ತಾಪಮಾನ ಹೆಚ್ಚಿತು, ಹುಲ್ಲುಗಾವಲು ಬೆಳೆಯಿತು. ಇದರಿಂದ ಪ್ರಾಣಿ ಪಕ್ಷಿಗಳ ಸಂತಾನಾಭಿವೃದ್ಧಿ ಹೆಚ್ಚಿತು. ಪ್ರಾಣಿಗಳ ವಂಶಾಭಿವೃದ್ಧಿ ಬಗ್ಗೆ ಅರಿತುಕೊಂಡ ಮಾನವ ಕುರಿ, ಕೋಳಿ, ಮೇಕೆ, ಕ ಕಡವೆ, ಹಸು ಮುಂತಾದವುಗಳನ್ನು ತಂದು ಪಾಲನೆ ಪೋಷಣೆ ಮಾಡತೊಡಗಿದ. ಬೇಟೆಯಾಡುತ್ತಿದ್ದ ಮಾನವನು ಈಗ ಅವುಗಳ ಸ್ವಭಾವ, ಆಹಾರ ರೀತಿ ಹಾಗೂ ಸಂತತಿ ಅಭಿವೃದ್ಧಿ ಬಗ್ಗೆ ತಿಳಿದುಕೊಂಡನು. ಇದರಿಂದ ಅವರಲ್ಲಿ ಪಶು ಸಂಗೋಪನೆ ಮತ್ತು ಹೈನುಗಾರಿಕೆಯು ಪ್ರಾರಂಭಿಸಲ್ಪಟ್ಟಿತು ಅಂತಕ್ಕಂಥದ್ದು. ಓಕೆ, ಎಂಟನೇ ನೋಡಿ, ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ. ಅವು ಯಾವುವು ಅಂತ ಕೇಳಿದರೆ, ಓಕೆನಾ, ಉತ್ತರ ಮೊದಲು ನೋಡಿದರೆ ಹಳೆ ಶಿಲಾಯುಗ ಅಂತ ಕರೆದರೆ, ಮಧ್ಯ ಶಿಲಾಯುಗ ಅಂತ ಕರೆದರೆ, ನವಶಿಲಾಯುಗ ಅಂತ ಕರೆದರೆ. ಇಲ್ಲಿ ನೋಡಿದರೆ ಹಳೆ ಶಿಲಾಯುಗದಲ್ಲಿ ನಾವೇನಿಲ್ಲಿ ಇವರೇನ್ ಕರೆದಾರೆ ಅಂದ್ರೆ ಆದಿ ಹಳೆ ಶಿಲಾಯುಗ ಅಂತ ಹೇಳಿ, ಬಿ ಮಧ್ಯ ಹಳೆ ಶಿಲಾಯುಗ ಅಂತ ಹೇಳಿ, ಸಿ ಅತ್ಯಂತ ಹಳೆ ಶಿಲಾಯುಗ ಅಂತ ಹೇಳಿ ಇಲ್ಲಿ ಮೂರು ರೀತಿಯಾಗಿ ಕರೀತಕ್ಕಂಥದ್ದು. ಓಕೆನಾ, ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ್ರೂ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ಪಾಠದಿಂದ ಭೇಟಿ ಆಗ್ತಾನೆ. Thank you, thank for watching, bye.